Hi friends, good morning ಮಾತೆರೆಗ್ಲ. ಎಂಚೊಲ್ಲರು? Welcome to our new vlog. ಮಸ್ತ್ ದಿನ ವ್ಲಾಗ್ ಮನ್ಪಂದೆ ದಾಯೆಪಂಡ ಬಾಲೆಗ್ ಹುಷಾರಿತ್ತಿಜಿ, ಅಂಚ ವ್ಲಾಗ್ ಮನ್ಪರೆ ಆತಿಜಿ. ಅಂಚ ಇತ್ತೆ ಒಂತೆ ಹುಷಾರುಲ್ಲೆ. ಅಂಚ ಇನಿ ಕಿನ್ನಿಗೋಳಿ ಪೋರೆ ಪಂದ್ ಪಿದನ್ನಿ. ಇಲ್ಲ ಅಷ್ಟಮಿ ಅತೆ, ಅಂಚ ಒಂತೆ ಶಾಪಿಂಗ್ ಮನ್ಪರೆ ಉಂಡು. ಅಂಚ ಕಿನ್ನಿಗೋಳಿ ಪೋಯಿ ಪಂದ್ ಪಿದನ್ನಿ. ಬಾಲೆಲೆಲ್ಲ ಪಿದರ್ದು ಕುಲ್ದ. ಅದು ಮಗ ತಾಗಂಡೇರಿಗ್ ಒಡೆ ತಾಗಿನಿ, ಒಡೆ ತಾಗಿನಿ, ಒಡೆ ಮಂಡೆ ತಾಗುಂಡೆ. ಹಾ, ತಾಗನೆ ಮಂಡೆಗ್ ಒಡೆ ತಾಗಿನ ತಶ್ಪಾಲೆ ಅಡೆಗ. ಹಾ, ಇಡೆ ತಾಗ, ಇಡೆ ತಾಗುಂಡೆ. ಹಾ, ಎಂಚ ತಾಗಿನ? ಅಂಚ ತಾಗಿನೆ. ದೋಮಡ ಪಂಡರೆ ತಾಗನ, ದೋಮಡ ಪಂಡರೆ ಪೋಲೆ ದೋಮಾಡ ಪಲ್ಲೆ. ಆಯ್ತು, ದಾದನ ಗೊಬ್ಬೊಂದಿತ್ತೆ ಮಂಡೆ ತಾಗನ್ಗೆ ಕೆನಡ ಪಂಡ್ರೆ ಪಾರ್ವ ಇದ್ದೀನಿ. ಅಂಚ ಇತ್ತೆ ಕಂಡನೆ ಯಾನ್ ಬಾಲೆ ಮೂಜ್ ಜನ ಮಾರ್ಕೆಟ್ ಪೋರೆಂದು ಬಿದ್ದಾನೆ. ಎಂಕಲ್ನ ಊರ್ದ ಸಂತೆ ಅಲ್ಲ, ಎಂಕಲ್ನ ಊರು ಕಿನ್ನಿಗೋಳಿ. ಅಂಚ ಅಲ್ತ ಸಂತೆ ಅಲ್ಲ. ಅಂಚ ಪೋರೆ ಪಂದ್ ಬಿದ್ದನ್ನಾಗ ಎನ್ನ ಕಂಡನೆ ಒಂಜಿ ಬಾಡಿಗೆ ಕಾಲ್ ಬರ್ತೇನೆ. ಅಂಚ ಆರ್ ಪೋಯೆರ್, ಎಂಕುಲು ಪಿದರ್ದು ಕುಲ್ದ. ನಾನಿತ್ತೆ ಸಂತೆದಡೆ ಪೋದು ತಿಕ್ವ ನಿಕಲೆಗೆ. ಎಂಕಲ್ನ ಊರ್ದ ಸಂತೆ ತೋಜ್ಪಾವ. ಇನಿ ಬರ್ಸ ಉಂಡು, ಆಂಡಲ ಇತ್ತೆ ಒಂತೆ ಕಮ್ಮಿ ಆತಿಲಕ ಉಂಡು. ಪಿದರ್ದ ಜನ ಉಲ ಇಲ್ಲ, ಅಂಚ ಗೊತ್ತಾಂದಿಜ್ಜಿ ಕಮ್ಮಿ ಉಂಡ ಇಜ್ಜಂದು. ಅಂಚ ತುಕ ಎಂಕಲ್ನ ಊರ್ದ ಸಂತೆ ತೋಜ್ಪಾವ ನಿಕಲೆ. ಆರೆ ಕಡೆ ಬೂರ್ದಿನ ಅಲ್ಪ. ಎಂಕುಲು ಮಾರ್ಕೆಟ್ ಪೋರೆ ಪಿದಡಿಯ. ದೇ ಏನ ರಿಕ್ಷಾ ಮೂಲುಂಡು. ಇತ್ತೆ ಪಿದನ್ನಿ ಎಂಕುಲು. ಬರ್ಸ ಬರೋನುಂಡು ಚೂರು ಚೂರು. ಮಾರ್ಕೆಟ್ ಪೋದು ತಿಕ್ವ. ಅಂದ. ಮೂಲು ಬೆಂಡೆನೆ.
ನೀರುಳ್ಳಿ ಎಂಚೆ?
ಬೆಂಡೆ ಉಂಟು, ಬೀನ್ಸ್ ಉಂಟು, ಅಲಸಂದೆ ಉಂಟು. ಮೇಡಮ್, ಅಲಸಂದೆ ಕೊಡಿ. 4 ರೂಪಾಯಿ ಕೊಡ್ತೇನೆ. ಕಾಲು ಕೆಜಿ. ಊರ್ದ ಅವು ಬರ್ತಿ ಅವು ಇತ್ತು ಮಲ್ಲ ಕುಲೆ ರತ್ನಗಿರಿ ನುಗ್ಗಿ ಕೊಡಿ.
ದಾದೆ? ದಾದ ಅಂದ್ರೆ?
53. ಅಯ್ಯೋ ಬರ್ಗ.
ಮುಲ್ಪನೆ ಅವನ್.
5 6 ಇಡ್ಬಾರ್ದಪ್ಪ ಗೂಗಲ್ ಪೇ. 80.
ಆಯ್ತು, ಅರ್ಧ ಆಪಲ.
ಅಲ್ಲ ಪೆಂಗಾಯಿ.
Apple down, apple down, apple down, apple down.
ಅಲ್ಲ, ಎಪ್ಪ ಎಪ್ಪಗೆ ಅದು ಬೂಡ ದೇವ್ರ ಇದೆಯಲ್ಲ ಅಂತ ಯಾವ ಅದು ಎಪ್ಪ ಅಲ್ಲ ಎಪ್ಪಗೆ ಎಪ್ಪ ಬುಚ್ಚಿ ಒಂದು ಬೋಡ ಎತ್ತೊಂಡರ ಪರ್ನಿಜ್ಜತ ಮೂಲ ಪರ್ನಲ್ಪ ಎತ್ತಂದ. ಉಂಡು ಎತ್ತಂದರೆ ಚಕ್ಕೆಲ. ದಾದ ಬೋಡು ದಾದಿಟ್ಟು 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 ನಮ್ಮ ಇದೆತ್ತಿ ಅಲ್ಲ ಅವಳುಂಡು ಅವಳು. ದೀದ್ ಬರ್ಪಾರ ಫರ್ನ್ಗೆ ತೊಂದ್ರೆ ಇಜ್ಜಿದ ಅಲ್ಲ ಅಪ್ಪಗೆ ಅಪ್ಪ ಅಲ್ಲಿ ಬುರ್ಚಿ ಹಾ.
ಅಣ್ಣ, ಹೆಂಗೇನ ಬಾಳೆಹಣ್ಣು? ಕೆಜಿ 100. ಅರ್ಧ ಯಾವ?
ಅರ್ಧ ಯಾವ?
ಅರ್ಧ ಕೊಡಿ ಅಣ್ಣ.
ಬಂದು.
ಇದು ದೇವಬಾರೆ. 52, 52, 52.
ನಾದ ಬ್ಲಾಕಿ ಮಾರ್ಕೆಟ್ ಪೂರ ಪೋದು ಬತ್ತ ಗಂಟೆ 12 ಒಂದು ಬತ್ತಂಡು ಇತ್ತೆ ಬತ್ತೀನಿ. ಬೊಕ್ಕೊಂಜಿ ರಡ್ಡ್ ಮೂಜಿ ಬೇಲೆ ಬಾಕಿ ಉಂಡು. ಬಾಲೆ ಒಂಜಿ ಕೃಷ್ಣ ವೇಷಗ್ ಡ್ರೆಸ್ ಆರ್ಡರ್ ಮನ್ಪರೆ ಇತ್ತುಂಡು. ಅಂಚ ಅವು ಮನ್ಪರೆ ಆಯ್ಜಿ ಪಂಡೆನ ಕಂಡನಾಗ ಸ್ಕೂಲ್ ಟ್ರಿಪ್ ಇತ್ತು, ಅಂಚ ಆರ್ ಪೋಯೆರ್. ಅಂಚ ಎಂಕ್ಲೆನ್ ಇಲ್ಲಾಗ ಬುಡ್ದು ಇತ್ತೆ ಪೋಯಿನಾತಾರ್. ಅಂಚಲೆ ಇತ್ತೆ ಈತ ಐಟಮ್ ಪತೊಂಬತ್ತೆ ಯಾನ್ ದೀಲ ಮಗು ಈತ ಐಟಮ್ ಪತೊಂಬತ್ತೆ ನಿಕ್ಲೆಗ್ ಇತ್ತೆ ಯಾನ್ ತಶ್ಪವೆ ದಾದ ಪೂರ ಪತೊಂಬೈದ ಅಂತ ತಶ್ಪವೆ. ಬಾಲೆ ನಿದ್ರೆ ಬರೋದಿಲ್ಲ, ಅಂಚ ಆಯನ ಒಂಚೂರು ಜಪ್ಪಾದು ಬೊಕ್ಕ ಯಾನ್ ವಿಡಿಯೋ ಕಂಟಿನ್ಯೂ ಮನ್ಪೆ. ದೂರ ಬಾಲೆ ಕಿನಿ ಕೋರಿ ಬತ್ತಂ ಪೋಪಿನ ಇಂದೇ ಕಿನಿ ಕೊಕ್ಕ ಅಲಯ್ಯ ಕೊಕ್ಕ ತುಲೆ ಎಂಚುಂಡು ತುಲೆ ಎಂಚುಂಡು ಕೊಕ್ಕ ಎಂಚುಂಡು. ಎಂಚ ಮೂಲು ಕಿನಿಗೋಲಿದೆ ವಿ ನಾರಾಯಣ ಸೂಪರ್ ಮಾರ್ಟ್ ಪಂದುಂಡು. ನಿಕಲೆಗ್ ಉಲ್ಟಾ ತೋಜೊಂದಿಪ್ಪು. ಅವ್ಲು ಇಂಡಿಪೆಂಡೆನ್ಸ್ ಡೇ ಆಫರ್ ನಡತೊಂದುಂಡು. ಅಂಚ ಎಂಕ್ಲೆಗ್ ಕೋಡೆ ಬತ್ತ್ ಕೊರ್ದು ಪೋದಿತ್ತೆರ್. ಅಂಚ ಎಂಕುಲು ಕಿನ್ನಿಗೋಳಿ ಪೋವೆರೆ ಇತ್ತುಂಡು. ಅಂಚ ಎಂಕುಲು ಇನಿ ಅಡೆಲ ಪೋದು ಬತ್ತ. ಅಂಚ ಎಡ್ಡೆ ಉಂಡು ಆಫರ್, ಮಸ್ತ್ ಮಸ್ತ್ ಎಡ್ಡೆ ಉಂಡು. ಅಂಚ ಎಂಕುಲು ಅವ್ಲು ಫಿನೈಲ್ ಗೆತೊಂಡ ಇಲ್ಲಗ್ ಫಿನೈಲ್ ಒಂಜಿ ಏತ್ ಇತ್ತುಂಡಲ ಯಾವುಜಿ. ಅಂಚ ಒಂದು ಮೂಜಿ ಫಿನೈಲ್ ಗೆತೊಂಡ ಕೊರ್ಲೆ. ಒಂದು ಮೂಜಿ ಫಿನೈಲ್ ಗೆತೊಂಡ. ಒಂದು ಮೂಜಿ ಫಿನೈಲ್ಗ್ ಸ್ವಲ್ಪ ರೂಪಾಯಿ ಮೂಜಿ ಫಿನೈಲ್. ಅಂಚ ಮಗೆ ಬತ್ತಲೆ ಹೌದು. ಆಯ್ ಬೊಕ್ಕ ಉಂದೊಂಜಿ ಯೂನಿಬಿಕ್ ದಕಲ್ನ ಫ್ರೂಟ್ ಆ್ಯಂಡ್ ನಟ್ ಕುಕ್ಕೀಸ್ ಗೆತೊಂಡ. ನೆಕ್ ರಡ್ಡೆ ಕಾಂಡ 200. ಎಂಕುಲು ಮೂಲು ಬಿಸ್ಕೆಟ್ ಏರ್ಲ ತಿನ್ಪುಜೆರ್, ಎನ್ನ ಹಸ್ಬೆಂಡ್ ಮಾತ್ರ ತಿನ್ಪಿನಿ ಜಾಸ್ತಿ ಬಿಸ್ಕೆಟ್. ಅಂಚ ಒಂಜೆ ಗೆತೊಂಡ, ಒಂಜೆ ಯಾವ ಪಂದ್ ಒಂಜೆ ಗೆತೊಂಡ. ನೆಟ್ ಐನ್ ಸ್ಟೆಪ್ಸ್ ಉಂಡು, ಐನ್ ಸ್ಟೆಪ್ಸ್ ಉಂಡು. ಅಯಿ ಬೊಕ್ಕ ಮ್ಯಾಗಿ. ಬಾಲೆ ಜಾಸ್ತಿ ಮ್ಯಾಗಿ ತಿನ್ಪೆ, ಜಾಸ್ತಿ ಕೊರ್ಪುಜಿ ಯಾನ್. ಒರ ಒರ ಚಾಕುಂಚ ಮನ್ಪುಂಡ ತಿನ್ಪೆ, ಇಷ್ಟ ಆಯ್ಗೆ ಇಷ್ಟ ಅಂತೆ. ಅಂಚ ಒಂದು ರಡ್ಡ್ ಮ್ಯಾಗಿ ಗೆತೊಂಡ. ನೆಕ್ 70ಗ್ ರಡ್ಡ್. ಉಂದುಲ offer, buy one get one free. 70ಗ್ ರಡ್ಡ್. ಅಯಿ ಬೊಕ್ಕ ಸಾಸ್ ಗೆತೊಂಡ ರಡ್ಡ್. ಉಂದು ರೆಡ್ ಚಿಲ್ಲಿ ಸಾಸ್ ಬೊಕ್ಕ ಗ್ರೀನ್ ಚಿಲ್ಲಿ ಸಾಸ್. ಉಂದು 20 ರುಪೀಸ್ ತಾನೆ ರಡ್ಡ್. ನೆಕ್ ದಾಲ ಆಫರ್ ಇಜ್ಜಿ. ಅಯಿ ಬೊಕ್ಕ ಮೇರೊಂಜಿ ಬನಾನಾ ಚಿಪ್ಸ್ ಗೆತೊಂಡೆರ್. ಅರೆಗ್ ಚಿಪ್ಸ್ ಪಂಡ ಬಾರಿ. ಚಿಪ್ಸ್ ಪಂಡ ಎಂಕ್ ಇಷ್ಟ, ಅರೆಗ್ ಅತ್ತ್. ಬನಾನಾ ಚಿಪ್ಸ್ ಪಂಡ ಎಂಕ್ ಮಸ್ತ್ ಇಷ್ಟ. ಅಂಚ ಬನಾನಾ ಚಿಪ್ಸ್ ಒಂಜಿ ಗೆತೊಂಡೆರ್. ಅಯಿ ಬೊಕ್ಕ ಉಂದು ರಿಂಗ್ ಮುರ್ಕುಗೆ, ರಿಂಗ್ ಮುರ್ಕು ಉಂದು ಅರೆಗ್ ಇಷ್ಟ. ಅಂಚ ಉಂದೊಂಜಿ ಗೆತೊಂಡೆರ್ ಉಂದು. ಅಂಚ ಅಯಿ ಬೊಕ್ಕ ಗೆತೊಂಡೆರ್. ಎಡ್ಡೆ ಪರಿಮಳ ಉಂಡು. ನೆತ್ತುಲೆ 150 ಬಂದುಂಡು. ಆಂಡ ಉಂದು ಎಂಕ್ಲೆಗ್ 65 ತಿಕ್ಕುಂಡು ಒಂಜಿ ಬಾಕ್ಸ್ 65. ನೆಟ್ 100 ಸ್ಟಿಕ್ಸ್ ಉಂಡು. 150, ಆಂಡ ಎಂಕ್ಲೆಗ್ 65 ತಿಕ್ಕುಂಡು. ಅಯಿ ಬೊಕ್ಕ ಎನ್ನ ಕಂಡನೆಗ್ ಜ್ಯೂಸ್ ಪರೊಂದೇ ಇಪ್ಪೊಡು ಏಪ ತೂಂಡಲ. ಅಂಚ ಉಂದೊಂಜಿ ಮಾಲಸ್ ದಕಲ್ನ ಆರೆಂಜ್ ಕ್ರಶ್, ಆರೆಂಜ್ ಕ್ರಶ್ಗೆ ಅವು ಏತ್ 180ದ, ಎಂಕಲೆಗುಂದು 145 ದಾನ್ನ ತಿಕ್ಕುಂಡು. ಉಂದು ಉಂದು ದಾಲಜಿ ನೆಕ್ಕ್ ಒಂತೆ ನೀರು ಪಾಡ್ದು ಮಿಕ್ಸ್ ಮಂತ್ ಪರ. ಸಕ್ಕರೆ ಒಂದಾಲ ಪಾಡ್ರಜ್ಜಿ. ಬೋಡೇರಿಗ್ ಜ್ಯೂಸೇ ಜ್ಯೂಸ್ ಪರ್ಪರೇರು ಪಲ್ಲೆ ಜ್ಯೂಸ್ ಬೊಡೆಕೆನ್ ಬೋಡೇಗೆನ್ ಬೋಡೆ. ಅಂಚ ಅವಳು ನಾರಾಯಣ ಮಾರ್ಟಡ್ ಈತ್ಗೆ ತೊಂಡ ಎಂಕುಲು. ಇತ್ತೆ ನನ ಮಾರ್ಕೆಟ್ ಹಿಡ್ದು ದಾದ ಪೂರಗೆ ತೊಂಡ ಅಂತ ಪುಷ್ಪವೆ. ಮಾರ್ಕೆಟ್ ಹಿಡ್ದು ಫ್ರೂಟ್ಸ್ ಪತೊಂಬತ್ತ ಮೇರೆ. ಪೆರಂಗೈ ಪಂಡ ಮಸ್ತ್ ಇಷ್ಟ. ಅಂಚ ಪೆರಂಗೈಗೆ ತೊಂಡ. ಪಂಡ ಒರ ಮಾತ್ರ ಆರ್ ತಿನ್ಪಿನಿ, ಬೊಕ್ಕ ತಿನ್ಪುಜೆರ್, ಬೊಕ್ಕಡೆ ವೇಸ್ಟ್ ಆಪುಂಡು. ಬೊಕ್ಕ ಆ್ಯಪಲ್ ಅಂಚನೆ, ಬಾಲೆ ಆ್ಯಪಲ್ ತಿನ್ಪೆ, ಅಂಚ ಆ್ಯಪಲ್ ಗೆತೊಂಡ. ಬೊಕ್ಕ ಪರ್ಂದುಲ ಅಂಚನೆ ಅರ್ಧ ಕೆಜಿ ಮಾತ್ರ ಗೆತೊಂಡಿದ್ದೆ. ಪಂಡ ಬಾಲೆ ತಿನ್ಪುಜಿ, ಪೊಕ್ಕಡೆ ವೇಸ್ಟ್ ಮನ್ಪೆ. ಅಲ್ಲ ಇತ್ತೆ ಒಂಜಿ ಪತೊಂಬತ್ತೆ ತೂಲೆ ಮೂಲು. ಕಿನ್ನಿ ದಾದೆ ಆ್ಯಪು ತಿಂಪಿನೆ, ಸಾರಿ ಪಂದು ತಿಂಪಿನೆ. ಪಂದುಂಡು ಪಂದು ಕೊಲ್ಲೆ ಅಮ್ಮಗ, ಅಮ್ಮ ಕೊಲ್ಲೆ ಪಂದು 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 ಕೊಲ್ಲೆ ಅಮ್ಮಗ ಪಂದು ಶೀ. ಅಂಚ ಆರೆಂಜ್ ಪೂರ ಮುರಣಿ ಕಂದಿನ ನೆತ್ತನ. ಅಂಚ ಇತ್ತೆ ಮೂಜಿ ಬಗ್ಗೆ ಮಾತ್ರ ಗೆತೊಂಡೆ, ಪೊಕ್ಕಡೆ ಹಾಳಾಪುಂಡ ತೈಕ್.
ಒಂದು ಕಾಯಿ ಮುಂಚಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಒಂದು ಪೂರ 10 10 ರೂಪಾಯಿದನೆ ಗೆತೊಂದಿದ್ದೆ. ಪಂಡ ಜಾಸ್ತಿ ಕಂತಂಡ ಇಲ್ಲಡ ಹಾಳಾಪುಂಡು, ಫ್ರಿಜ್ಜಿಡ್ ದೀಂಡಲ ಅವು ಹಾಳಾಪುಂಡು. ಅಂಚ 10 10 ರೂಪಾಯಿದ. ಆಂಡ ಇನಿ ನಿಜವಾದ ತರಕಾರಿಗೆ ರೇಟ್ ಜಾಸ್ತಿ ಆಗ್ತದೆ, ಆಂಡ ಇನಿ ಕಮ್ಮಿ. ಬೊಕ್ಕ ಮೂಲು ಬೆಂಡೆಗೆ ತೊಂಡೆ. ಒಂದು ಅರ್ಧ ಕೆ ಜಿಗೆ ನಲ್ಪ ಬಂಡೇರು, ಯಾನ್ ಕಾಲು ಕೆ ಜಿಗೆ ತೊಂಡೆ. ದಾಯೆ ಎಂಕುಲು ಉಪ್ಪುನು ಮೂಜಿ ಜನ ಮಾತ್ರ, ಜಾಸ್ತಿ ಆಪುಂಡು ಮಸ್ತ್ ಕಂತುಂಡ. ಬೊಕ್ಕ ಏರ್ಲ ತಿನ್ಪುಜೆರ್ ತರಕಾರಿಡಂತ ಪಿರ. ಅಂಚ ಯಾನ್ ಅಕ್ಕ ಮೇರ್ ಮೂಜಿ ಜನ ಮಾತ್ರ ಉಪ್ಪುನ. ಅಂಚ ಅದು ಏರ್ಲ ತಿನ್ಪುಜೆರ್ ಪಂದ್ ಕಾಲು ಕೆ ಜಿ ಮಾತ್ರ ಗೆತೊಂಡೆ. ಬೊಕ್ಕ ಅವ್ಲು ತರಕಾರಿದವ್ಲು ಆಡ ಚೇಂಜ್ ಇಜ್ಜಿ ಬಂದು ರಡ್ಡ್ ಲಿಂಬೆ ಕೊರಿಯೆರ್. ಬೊಕ್ಕ ಒಂದು ಟೊಮೆಟೊ ಗೆತೊಂಡೆ, 1 ಕೆಜಿ ಟೊಮೆಟೊ. ಬೊಕ್ಕ ಒಂದು ಬೆಳ್ಳುಳ್ಳಿ, ಒಂದು 20 ರೂಪಾಯಿಗ್ ಕಟ್ಟು, 20 ರೂಪಾಯಿಗ್ ಪಂಡ 50 ರೂಪಾಯಿಗ್ ಮೂಜಿ ಕಟ್ಟು ತಿಕ್ಕುಂಡು. ಅಂಚ 20 ರೂಪಾಯಿಗ್ ಒಂಜಿ ಒಂಜಿ ಕಟ್ಟಿಗೆ ತೊಂಡಾಂಡ 20 ರೂಪಾಯಿ, ಮೂಜಿ ಕಟ್ಟಿಗೆ ತೊಂಡಾಂಡ 50 ರೂಪಾಯಿಗ್ ತಿಕ್ಕುಂಡು. ಅಂಚ ಒಂಜಿ ಕಟ್ಟು ಬೆಳ್ಳುಳ್ಳಿಗೆ ತೊಂಡೆ. ಬೊಕ್ಕ ಮೇರೊಂಜಿ ಬಟಾಣಿ ಬೋಡು ಪಂಡೇರ್, ಅಂಚ ಬಟಾಣಿಗೆ ತೊಂಡೆ. ಅಯಿ ಬೊಕ್ಕ ಒಂಜಿ ಪೀರೆಗೆ ತೊಂಡೆ, ಪೀರೆ ಮೇರೆಗೆ ಇಷ್ಟ. ಕಿನಿ ಬುಡ್ಲೆ ಮಗಾವು. ಪೀರೆಗೆ ತೊಂಡೆ. ಅಂಚ ನಿಕ್ಲು ಎನ್ನಾರ್ ಮೂಲು ನೆಲಟ್ ಪೂರ ದೀತೊಲ್ ತರಕಾರಿಲೆನಂದು. ಆಂಡ ಅವೇನಿತ್ತ ದೆಕ್ಕದೆ ಯಾನ್ ಫ್ರಿಜ್ಜಿಡ್ ದೀಪಿನಿ. ಅಂಚದೆ ಮೂಲು ನೆಲಟೆ ದೀತೆ, ಸೋಫಾಡ್ ದೀತುವೆ. ಆಂಡ ಕಾಯಿ ಮುಂಚಿ ಪೂರ ಉಂಡತೆ ಬಾಲೊಲ್ಲೆ. ಅಂಚ ಆಯ್ ಮಿನಿ ಮುಟ್ಟಿಯಡ ಖಾರ ಆಪುಂಡು ಬಂದು the. I ಬೊಕ್ಕ ನಿಕ್ಲೆ ಕುಡೊಂಜಿ ತೊಷ್ಪಾರೆತ್ತನ. ಆ ಮೂಲು ನೀರುಳ್ಳಿ ಕನದೆ, ಅವು ತೊಷ್ಪಾದಿ ಜೊತೆ. ಮೂಲು 1 ಕೆಜಿ ನೀರುಳ್ಳಿ ಕನದೆ, ನೀರುಳ್ಳಿ ಇತ್ತುಂಡು. ಅಂಚೆ ಇನಿ 1 ಕೆಜಿ ಮಾತ್ರ ಪತೊಂಬತ್ತೆ. ಬೊಕ್ಕ ಕುಡೊಂಜಿ ತುಲೆ, ಉಂದು ಎನ್ನ ಫೇವ್ರೇಟ್ ಕಾರ್ನ್. ಉಂದುಲ 50 ರೂಪಾಯಿಗೆ ಮೂಜಿ. ರಡ್ಡು ವಾರ ಇಜ್ಜಿಂಡ ವಾರ ವಾರ ಎಂಕುಲು ಮಾರ್ಕೆಟ್ ಸಂತೆ ಪೋದು ಅಲ್ತೆ ಕನಪಿನ ತರಕಾರಿ ಪೂರ. ಅಲ್ಲಿ ಬಾಲೆ ಪೂರ ತಿರ್ತು ಪಾಡಿ. ಸಂತೆಡ್ದು ಪೋದು ಅಲ್ತೆ ಕನಪಿನಿ ವಾರ ವಾರ ತರಕಾರಿ. ಆಂಡ ರಡ್ಡು ವಾರಡ್ ಎಂಕ್ ಮೇರ್ ಕಾರ್ನ್ ಗೆತ್ತು ಕೊರ್ತುಜೆರ್. ದಾಯೆ ಪಂಡ ಯಾನ್ ವರ ಕಂದಿನ ಕಾರ್ನ್ ಅಂಚೆನೆ ಹಾಳು ಮಂತ್ ದಕ್ಕದೆ. ಐಕ್ ಮೇರ್ ಎಂಕ್ ಕೋಪಡ್ ಕಾರ್ನ್ ಗೆತ್ತು ಕೊರ್ದು ಇತ್ತುಜೆರ್. ಅಂಚ ಇನಿ ಕೂಡ ಕಾರ್ನ್ ಬೋಡಂಡ ಗೆತೊನು ಬಂಡೇರ್. ಅಂಚ 50 ರೂಪಾಯಿಗೆ ಮೂಜಿ ಕಾರ್ನ್. ಉಂದು ಯಾನ್ ಮನ್ಪುನ ನಿಕಲೆಗ್ ಎಂಚ ಮನ್ಪುನು ತೊಷ್ಪಾವೆ. ಬೊಕ್ಕ ಕರ್ಪೂರ ಬೊಕ್ಕ ಉಂದು ತುಪ್ಪ, ಉಂದು ದೇವೆರೆಗ್. ಕರ್ಪೂರಲ ಡಬ್ಬಿ ಕನಪಿನಿ, ತುಪ್ಪಲ ಡಬ್ಬಿ ಕನಪಿನಿ. ಇನಿ ಸಂತೆ ತಲ್ಪನೆ ತಿಕ್ಕುಂಡತ್ತ ಪಂದ್ ಮೇರ್ ಅಲ್ಪಡ್ದೆ ಗೆತೊಂಡೆರ್. ಇಜ್ಜಿಂಡ ಅಂಗಡಿಡ್ದು ಕನಪಿನಿ. ತುಪ್ಪ ಡಬ್ಬಿ ಖಾಲಿ ಆತುಂಡು ಕಂದಿನ. ಅಂಚ ಉಂದು ರಡ್ಡ್ ಮೇರ್ ಗೆತೊಂಡೆರ್ ಎಲ್ಲೆ ದೇವೆರೆಗ್ ಬೋಡತ್ತ ಐಕ್. ಅಂಚ ಅಂಚ ಇತ್ತೆ ಬೊಕ್ಕ ನನ ಕೋರಿ ಬೊಕ್ಕ ಮೀನ್ ಪತೊಂಬೈದ, ಅವು ತೋಜ್ಪಾವೆ. ಮುಲ್ತುಲೆ ಮೀನ್ ಪತೊಂಬತ್ತೆ ಬನ್ನಗ ಮಾರ್ಕೆಟ್. ಅಂಚ ಇನಿ ಮೀನುಗ್ ರೇಟ್ ಕಮ್ಮಿ ಆತುಂಡು. ಮೆರೆಗ್ ಬಂಗುಡೆ ಪಂಡ ಬಾರಿ ಇಷ್ಟ. ಅಂಚ ಫ್ರೆಶ್ ಬಂಗುಡೆ ತಿಕ್ಕುಂಡು. ಇನಿ ರೇಟ್ ಕಮ್ಮಿಗೆ, 200 ರೂಪಾಯಿಗ್ 11 ಬಂಗುಡೆ ತಿಕ್ಕುದುಂತುಲೆ. ಮೂಲು ಕೋರಿಲ ಪತೊಂಬೈದ. ದಾದ ಹಾಂ, ಒಂದು ಸುಕ್ಕ ಮಸಾಲ ತುಲೆ. ಒಂದು ಸಿರಿ ಕೋರಿ ಸುಕ್ಕ ಸಾರು ಮಸಾಲೆಗೆ ಬಾಲೆ ಬುಡ್ಚಿ. ಅಂಚ ಒಂದು ರಡ್ಡ್ ಮಸಾಲ ಪತೊಂಬೈದೆರ್. ಒಂದು ಸುಕ್ಕಗ್ ಪಾಡ್ರೆ, ಐ ಬೊಕ ಒಂದು ಚಕ್ಕೆ ಲವಂಗ. ಅಂಚ ಬೊಕ್ಕ ಕೋರಿ ಪಸಾಂಡ ತುಲೆ.
ಕೋರಿ 1.5 ಕೆಜಿ ಪತ್ತೊಂಬತ್ತೀನಿ. ಆಯನ ಪೊಪ್ಪ ಬತ್ತೆರ್, ಅಂಚ ಆಯೆ ಬಲ್ತೆ. ಅಂಚ ಒಂದು ಕೋರಿ 1.5 ಕಿಲೋ ಸುಕ್ಕ ಮನ್ಪರೆ. ಎಂಕುಲು ಮೂಜೆ ಜನ ಅಂಚ ಯಾವ ಪಂದ್ 1.5 ಕಿಲೋನೆ ಪತ್ತೊಂಬತ್ತೀನಿ. ಒಂದು ಅಷ್ಟಮಿದ ಪಾಡ್ಯಗ್ ಪಂಡ ನನಲ ರಡ್ಡ್ ದಿನ ಉಂಡು. ಆಂಡ ಇನಿಯ ಪತ್ತೊಂಬತ್ತಿಂದ ಪಂಡ ಎಲ್ಲಂಜಿಗ್ ರಶ್ ಉಪ್ಪುಂಡು ಅಂಗಡಿ ಪೂರ. ಅಂಚ ಈತ ಐಟಮ್ ಪತ್ತೊಂಬೈದೇನೆ. ಕೋರಿ ಬೇಗನೆ ಕಂತದೆ ಪಂಡವೆ ಎಲ್ಲಂಜಿ ರಶ್ ಉಪ್ಪುಂಡು ಕೋರಿದ ಅಂಗಡಿ, ಬೊಕ ಪೋರೆಲ್ಲ ಟೈಮ್ ತಿಕ್ಕುಜಿ. ಅಂಚ ಇನಿಯೇ ಪತ್ತೊಂಬತ್ತೀನಿ. ಬೊಕ ಎನ್ನ ಫ್ರೆಂಡ್ ಬರ್ಪೆ ಬಂತಲ್ಲ ಅಷ್ಟಮಿ ದಾನಿ, ಬರ್ಪೊಲೆಜ್ಜ ಗೊತ್ತುಜ್ಜಿ. ಅಂಚ ಬತ್ತುಂಡ ವೀಡಿಯೋ ಮನ್ಪರೆ ಆಪುಂಡ ಇಜ್ಜಿ ಅಂತಲ ಗೊತ್ತುಜ್ಜಿ. ತೂಕ, ಆಲ್ ಮನ್ಪುಗ ಬಂಡ್ರಲ್ಡ ಅಲ್ಲೊಟ್ಟು ಒಂಜಿ ವೀಡಿಯೋ ಮನ್ಪೆ, ಇಜ್ಜಿಂದಾಂಡ ಇಜ್ಜಿ, ತೂಕ. ಅಂಚ ಬೊಕ ಇನಿ ಮಸ್ತ್ ಬೇಲುಂಡು, ಇಲ್ಲು ಪೂರ ಕ್ಲೀನ್ ಮನ್ಪರುಂಡು. ಯಾನ್ ಕಂಡನೆಲ್ಲ ಕುಲ್ಲಾದೆ, ಆ ಪಾಪಯೇ ಅಂಚ ಕಂಡನೆಲ್ಲ ಕುಲ್ಲಾದೆ. ಅಂಚಿತ್ತೆ ರಡ್ಡ್ ಜನ ಸೇರ್ದು ಇಲ್ಲು ಪೂರ ಕ್ಲೀನ್ ಮನ್ಪರುಂಡು. ಮಸ್ತ್ ಪಂಡ ಮಸ್ತ್ ಬೇಲುಂಡು ಇಲ್ಲಡ್. ಇಂಚ ಬೊಕ ಕಿನ್ನಿಗೋಳಿಗ್ಲ ಕುಡೋರ ಪೋರಲು ಪಂಡ ಕಡೆ ಪಂಡತೆ ಕೃಷ್ಣ ವೇಷಗ್ ಬಾಲೆಗ್ ಡ್ರೆಸ್ ಡ್ರೆಸ್ ಕಂದ ಐಕ್ ಕಂಟಿ ಪೇಟ ಅವು ಪೂರ ಅವ್ಲು ಇತ್ತು. ಅಂಚ ಹೊರ ಪೋಯೆ, ಅವ್ಲು ರಶ್ ಇತ್ತು ನಂಗಡ್. ಬೊಕ ಅಲ್ತ ಬೇಲೆದ ಇತ್ತಿನಕುಲು ಚಾ ಪರೊಂದಿತ್ತೆರ್. ಅಂಚ ಇಲ್ಲಿ ಬರ್ಸ ಬರೊಂದುಂಡು. ಒಂದು ಆಟಿದ ಬರ್ಸ ಬುಡ್ರನ ದಾದನ ಪಿರಿ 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 ಬರ್ಸ ಬರೊಂದುಂಡು. ಅಂಚ ಇನಿತ ವೀಡಿಯೋ ನಾನು ಇಡೆಗ್ ಎಂಡ್ ಮಂತೊಂದುಲ್ಲೆ. ನಿಕ್ಲೆ ಮಿನಿ ಎನ್ನ ವೀಡಿಯೋ ಇಷ್ಟ ಆಪುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ. ನನೊರ ತಿಕ್ಕುಗ, ಬಾಯ್.